ನಮ್ಮಲ್ಲಿ ಒಂದು 5 ವಿಷ ಉಂಟು, ಬಿಳಿ ವಿಷ. ಮೇಯ್ನಾಗಿ ಗೋಧಿ, ಮೈದಾ, ಸಕ್ಕರೆ, ಡೈರಿ ಹಾಲು ಮತ್ತು table salt, especially table salt. ಅದು 5 ಒಂದು ಪ್ರಪಂಚದ ಅತಿ ವಿಷ.
ಓಕೆ ಸರ್.
ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಯಾಕೆ ಅಂತ ಸರ್ ಅದು?
ಯಾಕಂದರೆ ಈಗ ವಿಷ ಅಂದರೆ ಈಗ ಗೋಧಿ ಅದ್ರಲ್ಲಿ ಮೈದಾ ಆ್ಯಕ್ಚುಲಿ ಮೈದಾ ತಿಂದಾಗ ನಿಮಗೆ ಶುಗರ್ ಬರ್ತದೆ.
ವಿಷಯ ಅಂತ ಸರ್?
ಮೈದಾ ಅದು ಆ್ಯಕ್ಚುಲಿ ಅದು ಒಳ್ಳೆ ಆಹಾರ ಅಲ್ಲ.
ಎಸ್.
ಮತ್ತು ಸಕ್ಕರೆ ಗೊತ್ತಿರ್ಬೋದು, ವೈಟ್ ಸಕ್ಕರೆ ವಿಷ, ಆರ್ಗಾನಿಕ್ ಅದು ಒಳ್ಳೆ ತಿನ್ಬೋದು. ಮತ್ತು ಡೈರಿ ಹಾಲು ನಿಮ್ಗೆ ಗೊತ್ತಿರ್ಬೋದು, ಜನಸಂಖ್ಯೆ ಜಾಸ್ತಿ ಆಗ್ತಾ ಉಂಟು, ದನ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಅಷ್ಟು ಪ್ರೊಡಕ್ಷನ್ ಮಾಡಲಿಕ್ಕೆ ನನ್ನ ಪ್ರಕಾರ ಕಷ್ಟ ಸಾಧ್ಯ. ಮನೆ ದನದ ಹಾಲು ಅಮೃತ.
ಎಸ್.
ಮತ್ತು ಉಪ್ಪು ಮೇನಾಗಿ ಅದು ಆ ಉಪ್ಪು ಪ್ರೊಡಕ್ಷನ್ ಆಗೋದು ಅದು that is a factory by product. ಅದನ್ನು ಆ್ಯಕ್ಚುಲಿ ಅದನ್ನು ಡಿಸ್ಕಾರ್ಡ್ ಮಾಡಬೇಕಿತ್ತು. ಅದನ್ನ ಬ್ಲೀಚ್ ಮಾಡಿ ಅದಕ್ಕೆ ಅದನ್ನು ಮಾರ್ತಿದ್ದಾರೆ, ಅಯೋಡಿನ್ ಮಿಕ್ಸ್ ಮಾಡಿ. ಈಗ ಆ್ಯಕ್ಚುಲಿ ನಮೀಗ ಹರಳುಪ್ಪನ್ನು ಬ್ಯಾನ್ ಮಾಡಿ ಅದಕ್ಕೆ ಪ್ರಮೋಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಹರಳುಪ್ಪು ಅಥವಾ ರಾಕ್ ಸಾಲ್ಟ್, ಸೈಂಧವ ಲವಣ, ಅದು ನೀವು ಉಪಯೋಗಿಸಿದರೆ ನಿಮ್ಮದು ಹಾರ್ಟ್ ಡಿಸೀಸು 50% ಕೊಲೆಸ್ಟ್ರಾಲು ಅವಾಯ್ಡ್ ಆಗುತ್ತೆ. ನೀವೀಗ ಟೇಬಲ್ ಸಾಲ್ಟಿಂದ ನಿಮಗೆ ತುಂಬ ಕಾಯಿಲೆ ಬರ್ತಿರ್ಬೋದು. ಅಂದರೆ ಆ್ಯಕ್ಚುಲಿ ಅದು ಒಳ್ಳೆ ಅಲ್ಲ, ಜಸ್ಟ್ ಸೋಡಿಯಂ ಕ್ಲೋರೈಡ್. ನೀವು ಅದನ್ನು ಹರಳುಪ್ಪು ಅಥವಾ ನೀವು ಪಿಂಕ್ ಸಾಲ್ಟ್ ಸೈಂಧವ ಲವಣ ಯೂಸ್ ಮಾಡಿದರೆ ನಿಮ್ಮ BP control ಆಗುತ್ತೆ, ಹಾರ್ಟ್ ಹೆಲ್ತು ಜಾಸ್ತಿ ಆಗುತ್ತೆ. ದಯವಿಟ್ಟು ಟೇಬಲ್ ಸಾಲ್ಟ್ ಯಾರೆಲ್ಲ ಯೂಸ್ ಮಾಡ್ತೀರೋ ಅದನ್ನು ಸ್ಟಾಪ್ ಮಾಡಿ ರಾಕ್ ಸಾಲ್ಟ್ ಅಥವಾ ಹರಳುಪ್ಪನ್ನು ಯೂಸ್ ಮಾಡಿ. ನಿಮ್ಮ ಆರೋಗ್ಯ 50% ಕಡಿಮೆ ಆಗುತ್ತೆ, BP sugar ಅದು 50% ಕಡಿಮೆ ಆಗುತ್ತೆ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.